ನೋಡ್ರಿ, ನಾ ಹೇಳಿದ್ನಲ್ಲ, ನಮ್ಮ ಮಗ ಈಗ ಸಾಲಿ ಬಿಡಾಕ್ ಹೊಂಟಾನ. ಆದ್ರೆ ನೋಡ್ರಿ ಎಷ್ಟು ಇದೈತೆ ಅಂತಂದ್ರ ಮಂಜು ನೀವ ನೋಡ್ತೀರಿ. ಇಲ್ಲಿ ನೋಡ್ರಿ ಎಷ್ಟು ಮಂಜು ಐತಿ ನೋಡ್ರಿ ಇಲ್ಲಿ. ಜೂಮ್ನ ಹೋದಾಗ ಏನು ಪ್ಲೇಸ್ ಕಾಣಾಕ್ ಕುಂತಿಲ್ಲ ನೋಡ್ರಿ. ತೋರಿಸ್ತೀನಿ ನೋಡ್ರಿ ನಿಮ್ಗೆ ಇಲ್ಲಿ ನೋಡ್ರಿ.
ಓ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟು ಮಂಜು ಯಾಕೋ ಇವತ್ತು ಜಾಸ್ತಿ ಬಿದ್ದಿಲ್ಲ ಮಂಜು ದಿನದಕ್ಕಿಂತರು ಬೀಳಂಗಿಲ್ಲ ನೋಡಲ್ಲ.
ಹೌದು, ಭಾಳ. ಇನ್ನು ಬೆಳಂಗೆ ಎಲ್ಲ ಇವತ್ತು.
ಆಚೆ ಇಲ್ಲ ಇಲ್ಲ, ಇವತ್ತು ಬಾಳ ಬಿದ್ದಿತ್ ನಾ ಆಚೆ ಕಡೆ ಊರ್ ಕಾಣವಲ್ದು ನೋಡ್ದ.
ಏ, ಬೆಳತ್ತ ನಾವು ಲೇಟ್.
ಉದ್ರು ಅದು ಆಚೆ ಕಡೆ ಒಂದು ಊರ್ ಐತಿ.
ಹೌದು, ಐತಿ. ಭಾಳ ಅಮ್ಮ ಕಾಯ ಹೌದಾ ಅಮ್ಮ.
ಹಾ ನೋಡ್ರಿ, ಆಚೆ ಕಡೆ ಒಂದು ಊರ್ ಐತ್ರಿ. ಇವತ್ತಂತ್ರು ಅದು ಕಾಣವಲ್ದು ನೋಡ್ರಿ. ತುಂಬಾ ಅಂದ್ರೆ ತುಂಬಾ ಚಳಿ ಐತಿ.
अभी 6-7 बजे आए ಕೆಸರ ತಗಿ.
ಅದ ಈಗ ಎಷ್ಟಾಗ ಟೈಮ್? 9 ಆಗೈತಿ ನೋಡ್ರಿ ಸರ್, 9 ಗಂಟೆ ಆಗೈತಿ.
9 ಆಗೈತಿ.
ಆದ್ರೂ ಎಷ್ಟ್ ಚಂದ ಕಾಣಕತೈತಿ ಅಂದ್ರ ನೋಡ್ಲಿ, ಅದ ಫುಲ್ ಮಂಜಾಗೈತಿ ನೋಡ್ರಿ. ಇದು 9 ಗಂಟೆ ಆಗೈತಿ ಅನ್ಸವಲ್ದು. ಇದು ಆಲಮಟ್ಟಿ ಹಿನ್ನೀರಿನ ಒಂದು ಸುಂದರ ನೋಟ ನೋಡ್ರಿ ಇದು.
ಸೋದರ.
ಈ ಒಂದು ಸೌಂದರ್ಯವನ್ನು ನೋಡುದು ನಮ್ದು ಒಂದು ನಸೀಬ್ ಅಂತ ತಿಳ್ಕೊಂತೀನಿ ನಾನು. ದಿನಾನು ನೋಡ್ತೀವ್ರಿ ನಾವು. ಆದ್ರೆ ಇವತ್ತು ಮಾತ್ರ ತುಂಬಾ ಜಾಸ್ತಿ ಐತಿ ಅಲ್ಲ ತಮ್ಮ?
ಹಾ.
ಏಯ್, ಇವತ್ತು ಜಾಸ್ತಿ ಐತಿ ಹೌದಿಲ್ಲ?
ಜಾಸ್ತಿ ಜಾಸ್ತಿ.
ತುಂಬಾ ಜಾಸ್ತಿ ಐತಿ ಇವತ್ತು ನೋಡದ.
ಅವ.
ನನ್ನ ಮಗ ಏ ತಲೆ ಹಾಕೋರೋ, ಮಂದಿಗೆ ಹೇಳ್ತೀನಿ ನಾನು ತಲೆಗೆ ಹಾಕೋ ಅಂತೇಳಿ. ಹಾಕೋ ಹಾಕೋ, ಮತ್ತೆ ವಿಡಿಯೋ ಮಾಡಿ ನಾನು ಮಕ್ಕಳೇ ತಲೆಗೆ ಟೋಪಿ ಹಾಕೊಳ್ಳಿ ಅಂತೇಳಿ ವಿಡಿಯೋ ಮಾಡೀನಿ. ತನ್ನ ಮಗಗೆ ಹೇಳಿಲ್ಲ ಅಂತಾರ ಮಂದಿ ನನಗ.
ಈಗ.
ಹಾ ಹಾಕೊಂಡ್ಯಾ, ವೆರಿ ಗುಡ್. ಹಾ ಹಿಂಗೆ ನೋಡ ಮಕ್ಕಳೇ, ನೀವು ಈ ತರ ಹಾಕೋರಪ್ಪ, ಬಿಸಿಯಾಗಿರ್ರಿ ಎಲ್ಲರೂ. ಹಾ ಭಾಳ ಚಂದ ಐತಿ ನೋಡ್ರಿ ಸೀನ್ರಿ ಎಲ್ಲಾನು.
ಹಾ,
ನಡಿ ಹೋಗು ನಡಿ.
ಬಂದ್.
ಹೇಳ್ರಿ ಏನು ಹೇಳು, ಒಂದಿಷ್ಟು ಹೇಳ. ಚಳಿ ಸಲುವಾಗಿ ಏನ್ರಿ ಹೇಳು ಊರಿಗೆ.
ಸ್ವೆಟರ್ ಹಾಕು.
ನೋಡ್ರಿ ಈಗ ಹೋತ್ ನೋಡ್ರಿ ಎಲ್ಲ ಮಂಜು. ಅದ್ರಲ್ಲಿ ತುಂಬಾ ಮಂಜಿತ್ತು. ನಮ್ಮ ಮಗ ಅಲ್ಲಿ ಪೆಟ್ರೋಲ್ ಹಾಕಿಸೋಕ್ ಹೋಗ್ಯಾನ. ದಾರಿ ಒಳಗೆ ಪೆಟ್ರೋಲ್ ಆಯ್ತು. ಈಗ ನೋಡ್ರಿ ಎಲ್ಲ ಖುಲ್ಲಾ ಆತ್ ನೋಡ್ರಿ. ಏನ್ ಮಾಡ್ತೀರಿ ಇಂಥ ಸಮಯದೊಳಗ ತುಂಬಾ ಎಚ್ಚರ ಇರ್ಬೇಕ್ರಿ. ಪ್ರವಾಸಕ್ಕದು ಹೋದವರು ಮಾಡಿದವರು, ಪ್ರವಾಸಕ್ಕೆ ಹೋಗೋ ಮಕ್ಕಳಿಗೊಂದು ವಿನಂತಿ ಮಾಡ್ಕೋತೀನಿ ನಾನು ಶಿಕ್ಷಕರಿಗೆ, ಆದಷ್ಟು ಸ್ವಲ್ಪ ತಲೆಗೆ ಬೆಚ್ಚ ಆಗುವಂಥ ಬಟ್ಟೆಗಳನ್ನ, ಸ್ವೆಟರ್ಗಳನ್ನ ತಗೊಂಡನ ನೀವು ಪ್ರವಾಸಕ್ಕೆ ಹೋದ್ರೆ ತುಂಬಾ ಒಳ್ಳೇದು ನೋಡ್ರಿ. ನಮ್ಮ ಆತ್ಮೀಯ ಶಿಕ್ಷಕರು, ಬಂಧುಗಳು ಮತ್ತು ಪಾಲಕರು ಮಕ್ಕಳಿಗೆ ಸ್ವೆಟ್ರು ಇಂಥವು ತಲೆ ಕಟ್ಟು ಇಂಥವು ಕೊಟ್ಟು ನೀವು ಪ್ರವಾಸಕ್ಕೆ ಕಳಿಸಿದ್ರೆ ನಿಮ್ಮ ಮಕ್ಕಳು ಆರೋಗ್ಯವಾಗಿ ಪ್ರವಾಸ ಮುಗಿಸ್ಕೊಂಡ್ ಬರ್ತಾರಂತೇಳಿ ನಂದೊಂದು ವಿನಂತಿ ರೀ. ಮುಗೀತಾ? ಇದು ಮುಗೀತ್ ನೋಡು ಥಂಡಿ. ನಡಿ, ಇವತ್ತು ದಾರ್ಯಾಗ ಹೆಂಗ್ ಮಂಜಿತ್ತನ್ನು ತೋರಿಸ್ತೀನಿ ನಡ್ರಿ ನಿಮ್ಗೆ.
ಸರ್, ಇವತ್ತು ಆರಾಮ ಬಂದ್ರಿ.
ಮತ್ ಬಿಟ್ರಾ?
ಕಾಚೆ ಹೊಳೆ ಹೋದ್ನಿಲ್ಲ ಮನಿಗೆ ಬಂದಿಲ್ಲ.
ಅಲ್ಲ.
ಹೌದು, ಬಂದ್ರಿ.